ಇಲ್ಲೆಲ್ಲ ನೆರೆದಿರೋಂಥ ಹಿರಿಯರು, ಕಿರಿಯರು, ಮಕ್ಕಳಿಗೆ ಎಲ್ಲರಿಗೂ ಶುಭ ಸಂಜೆ. ಹಾಗೂ ಈ ಅಣ್ಣಮ್ಮ ಶ್ರೀ ಶ್ರೀ ಶಿವಪಾರ್ವತಿ ಪುತ್ರ ವಿನಾಯಕರ ಗೆಳೆಯರ ಬಳಗದಿಂದ ಅದ್ದೂರಿ ಅಣ್ಣಮ್ಮ ದೇವಿ ಉತ್ಸವವನ್ನು ಆಚರಿಸಿದ್ದಾರೆ. ತುಂಬಾ ಅದ್ದೂರಿಯಾಗಿ ಮಾಡಿದ್ದಾರೆ. ದೇವರು ಈ ಊರು ಹಿರಿಯರಲ್ಲಿ ಯಾರ್ಯಾರು ಇದ್ದಾರೆ ಎಲ್ಲರಿಗೂ ದೇವರು ಎಲ್ಲಾ ರೀತಿಯೂ ಒಳ್ಳೆ ಆರೋಗ್ಯ ಕೊಟ್ಟು, ಆಯುಷ್ ಕೊಟ್ಟು, ದೇವ್ರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ನಾನೇನ್ ಹೇಳಕ್ ಹೋಗ್ತಿದ್ದೀನಿ ಅಂದ್ರೆ, ಮಕ್ಳುಗಳನ್ನ ದಯವಿಟ್ಟು ಚೆನ್ನಾಗಿ ಓದಿಸಿ. ಹೆಣ್ಮಕ್ಳಿಗೆ, ಚಿಕ್ಕ ಚಿಕ್ಕವ್ರಿಗೆ ಬ್ಯಾಡ್ ಟಚ್ ಗುಡ್ ಟಚ್ ಅನ್ನೋದು ಹೇಳ್ಕೊಡಿ. ಹುಡುಗರಿಗೆ ಮಾದಕ ವಸ್ತುಗಳಿಂದ ದೂರ ನಿಲ್ಲಿಸಿ. ಮೊಬೈಲ್ ಬಳಕೆ ಮಾಡೋದನ್ನ ಕಡಿಮೆ ಮಾಡಿಸಿ. ದೊಡ್ಡವರು ಮೊಬೈಲ್ ಅಲ್ಲಿ ಬಿಸಿ ಇರೋದ್ರಿಂದ ಮಕ್ಳಿಗೆ ಒಂದು ಮೊಬೈಲ್ ಕೊಟ್ಟು ಬಿಸಿ ಮಾಡ್ಬಿಟ್ಟು ಮಕ್ಳದು ಒಂದು ಇಂಡೈರೆಕ್ಟ್ ಆಗಿ ಜೀವನನ ಹಾಳು ಮಾಡ್ತಾ ಇದ್ದಾರೆ. ದಯವಿಟ್ಟು ಅದನ್ನೆಲ್ಲ ಏನೇನ್ ಮಾಡಬೇಕು, ದುರ್ಬಳಕೆಯನ್ನ ಎಲ್ಲ ನೀವು ಕಂಟ್ರೋಲ್ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ತಂದೆ ತಾಯಿದ ಮಾತುಗಳೇನೆ ಮಕ್ಕಳು ಕೇಳಲ್ಲ, ಆ ವ್ಯವಸ್ಥೆಗೆ ಹೋಗ್ಬಿಟ್ಟಿದೆ. ದಯವಿಟ್ಟು ತಂದೆ ತಾಯಿಗೆ ಎಲ್ಲರೂ ಎಲ್ಲ ರೀತಿಯಲ್ಲೂ ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ. ವಯಸ್ಸಾದ್ಮೇಲೆ ತುಂಬಾ ಜವಾಬ್ದಾರಿಯಿಂದ ನೋಡ್ಕೊಳ್ಳಿ ದಯವಿಟ್ಟು. ಜೀವನ ತುಂಬಾ ಚಿಕ್ಕದು, ಯಾರು ಯಾರಿಗೂ ಅಸೂಯೆ ಬೀಳ್ಬೇಡಿ. ಅವನು ಇದು ಮಾಡ್ತವನೆ, ಅದು ಮಾಡ್ತಾ ಇದಾರೆ, ಇದು ಅದು ಅನ್ನೋದಕ್ಕೆ ಅದೆಲ್ಲ ಟೈಮ್ ವೇಸ್ಟ್ ಮಾಡ್ಬೇಡಿ. ಕೋವಿಡ್ ಬಂದ್ಮೇಲೂ ಜನಕ್ಕೆ ಒಂದು ಒಳ್ಳೆ ರೀತಿ ಬುದ್ಧಿ ಬರಬೇಕು. ಆದ್ರೆ ಕೋವಿಡ್ ಆದ್ಮೇಲೆ ಮೋಸ, ದಗ, ವಂಚನೆ ಅನ್ನೋದು ತುಂಬಾ ಜಾಸ್ತಿ ಆಗೋಗಿದೆ. ಶಾರ್ಟ್ ಕಟ್ ಅಲ್ಲಿ ದುಡ್ಡು ಮಾಡಕ್ ಹೋಗ್ಬೇಡಿ, 100% ಆಗಲ್ಲ. ನಿಮ್ ಶ್ರಮ ವಹಿಸಿದ್ರೇನೆ ಅದಕ್ಕೆ ಭಗವಂತ ಪ್ರತಿಫಲ ಕೊಡೋದು. ಶ್ರಮದಿಂದ ಜೊತೆಗೆ ಅದೃಷ್ಟದಿಂದ ಎಲ್ಲಾ ರೀತಿಯಲ್ಲಿ ದೇವ್ರು ನಿಮ್ಗೆ ಮಾಡಿದ್ರೇನೆ ಜೀವನದಲ್ಲಿ ಒಂದು ಸಾಧನೆ ಅನ್ನೋದು ಮಾಡಕ್ಕಾಗೋದು. ಮಕ್ಕಳ ಚೆನ್ನಾಗಿ ದಯವಿಟ್ಟು ತಂದೆ ತಾಯಿ ಮಾತುಗಳು ಕೇಳಿ, ಎಲ್ಲ ಒಳ್ಳೆ ರೀತಿ ಒಳ್ಳೆ ಮಾರ್ಗದರ್ಶನಲ್ಲಿ, ಟೀಚರ್ಸ್ದು ಅಷ್ಟೇ ಎಲ್ಲ ಒಳ್ಳೆ ಮಾರ್ಗದರ್ಶನ ಕೇಳಿ ಒಂದು ಒಳ್ಳೆ ರೀತಿಯಲ್ಲಿ ಎಜುಕೇಶನ್ ಮಾಡಿ ಪಡೀರಿ. ಎಜುಕೇಶನ್ ಕಷ್ಟ ಆದ್ರೆ ದಯವಿಟ್ಟು ನಮ್ಮ ಹತ್ರ ಬನ್ನಿ. ನಮ್ಮ ಕೈಲಿ ಆಗುವಷ್ಟು ನಾವು ಎಜುಕೇಶನ್ಗೆ ಸಹಾಯನೂ ಮಾಡ್ತೀವಿ, ಎಲ್ಲ ರೀತಿನೂ ಮಾಡ್ತೀವಿ. ಎಲ್ಲಾರ್ಗು ಒಂದು ಲಾಸ್ಟ್ ಸಂದೇಶ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ವಯಸ್ಸಾದ ತಂದೆ ತಾಯಿನ ದಯವಿಟ್ಟು ಚೆನ್ನಾಗಿ ನೋಡ್ಕೊಳ್ಳಿ. ತಂದೆ ತಾಯಿ ನಿಜವಾದ ದೇವರುಗಳು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಹಂಗೆ ಹಿಂಗೆ ಆತರ ಏನೇನೋ ಬ್ಯಾಡ್ ಅಡ್ವೈಸ್ ಮಾಡೋದೇನೋ ಮಾಡಕ್ ಹೋಗ್ಬೇಡ್ರಿ. ಮಕ್ಳಿಗೆ ತಂದೆ ತಾಯಿಗೆ ಎಷ್ಟು ಖುಷಿ ಕೊಡಕ್ಕಾಗುತ್ತೋ ಅಷ್ಟು ಕೊಡಿ. ದೇವ್ರು ನಿಮ್ಗೆ ಎಲ್ಲ ರೀತಿನೂ ತಾಯಿ ಚಾಮುಂಡೇಶ್ವರಿ ಅಣ್ಣಮ್ಮ ತಾಯಿ ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ. ನಮ್ ವೇದಿಕೆ ಮೇಲೆ ಹಿರಿಯರಂತ ಹಾಗೂ ದಾನಸೂರ ಕರ್ಣ ಕೊಡೆಗೆ ದಾನಿ ಅಂದೆ ನಮ್ಮ ಗಿರೀಶ್ ಸರ್ ಅವ್ರು ಬಂದವ್ರೆ, ನಮ್ಮ ಅಣ್ಣವರು. ದೇವ್ರು ಅವ್ರಿಗೆ ಎಲ್ಲ ರೀತಿನೂ ದೇವ್ರು ಒಳ್ಳೆ ಆರೋಗ್ಯ ಕೊಟ್ಟು, ಎಲ್ಲ ಶತ್ರುಗಳು ಹಿತಶತ್ರುಗಳೇ ಜಾಸ್ತಿ ಆಗಿರೋದ್ರಿಂದ ಈ ಕಾಲದಲ್ಲಿ ಒಬ್ರು ಮೇಲ್ ಬೆಳೆದ್ರೆ ಕಾಲು ಎಳೆದ್ರಲ್ಲೇ ಬ್ಯುಸಿ ಇರ್ತಾರೆ ಎಲ್ಲರೂ ಹೊರತು ಅವ್ರನ್ನ ನೋಡಿ ಮಾರ್ಗದರ್ಶನ ತಗೊಂಡು ನಾವು ಅವ್ರಿಗಿಂತ ಚೆನ್ನಾಗಾಗ್ಬೇಕು ಅನ್ನೋದ್ರಲ್ಲಿ ಯಾರು ಆಸಕ್ತಿ ಹೊಂದಿಲ್ಲ. ದಯವಿಟ್ಟು ಕಾಂಪಿಟೇಷನ್ ಮನ್ಸಲ್ಲಿ ಮಾಡಿ, ದಯವಿಟ್ಟು ಪ್ರಚಾರ ಮಾಡಕ್ ಹೋಗ್ಬೇಡಿ. ಒಬ್ರಿಗೊಬ್ರು ಹೆಲ್ಪ್ ಮಾಡಿ. ನಿಮ್ಗೆ ದೇವರು 100 ರೂಪಾಯಿ ಕೊಟ್ರೆ ದಯವಿಟ್ಟು ಒಂದು 20-30 ರೂಪಾಯಿ ದಾನ ಧರ್ಮ ಮಾಡಿ. ಸತ್ ಮೇಲೆ ಏನು ಎತ್ಕೋಬೇಕಾಗಲ್ಲ. ತಗೊಂಡ್ ಸತ್ತು ತಗೊಂಡೋಗಿ ಹಾಕೋದ್ಮೇಲೆ ಸಾಯಂಕಾಲಕ್ಕೆ ಮರ್ತ್ಬಿಟ್ಟು ಸತ್ತೋದ್ರು ಅಂತ ಆ ಖುಷಿಗೋ ಸಂತೋಷಕ್ಕೋ ದುಃಖಕ್ಕೋ ಆದ್ರೂ ಕುಡಿತಾರೆ. ಅವ್ರ ಹೆಸರು ಹೇಳಿ ಕುಡಿದು ಆರಾಮಾಗಿದ್ದು ಬೆಳಗ್ಗೆ ಮರ್ತೋಯ್ತಾರೆ. ಇರೋಷ್ಟು ದಿನ ಎಲ್ಲಾರ್ಗು ಒಳ್ಳೇದ್ ಮಾಡಿ. ದಯವಿಟ್ಟು ಯಾರಿಗೂ ಕೆಟ್ಟದ್ ಬಯಸ್ಬರ್ರಿ. ದೇವ್ರು ಒಳ್ಳೇದ್ ಮಾಡ್ಲಿ. ಜೈ ಭುವನೇಶ್ವರಿ, ಜೈ ಕರ್ನಾಟಕ ಮಾತೆ.
ನಿಜವಾಗ್ಲೂ ಬಂದಿದ್ದು ನೋಡಿಲ್ಲ, ನಾನು ನೋಡಿದ್ದೀನಿ. ಎಲ್ಲೆಲ್ಲಿ ಎರಡು ಪಿಕ್ಚರ್ ಅಲ್ಲಿ, ಒಂದು ಜನ್ಮ ಜನ್ಮದ ಅನುಬಂಧ, ಇನ್ನೊಂದು ರಾಜ ನನ್ನ ರಾಜ ಅಂತ ಹೇಳ್ತಾ ಬನ್ನಿ. ಅಮರ್ ಸರ್ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಸಮಯಕ್ಕೆ ಸೀಮಿತವಾದ ಗೀತೆ ಮಾತುಗಳನ್ನ.